ಋಷಿಗಳು ತುಂಬಾ ಜನ ಹೇಳ್ತಾ ಇರ್ತಾರೆ, ನೀವು ಅರಳಿ ಕಟ್ಟಿಸೋದ್ರಿಂದ ಇದು ಸಿಗತ್ತೆ, ಲಕ್ಷ್ಮೀ ಪೂಜೆ ಮಾಡೋದ್ರಿಂದ ಇದು ಸಿಗತ್ತೆ, ಶನಿ ಮಹಾತ್ಮನಿಗೆ ಎಳ್ಳಿನ ದೀಪ ಹಚ್ಚೋದ್ರಿಂದ ಇದು ಸಿಗತ್ತೆ ಅಂತೆಲ್ಲ ನಾವು ಹೇಳ್ಬೇಕಾದ್ರೆ ನೆಕ್ಸ್ಟ್ ಏನ್ ಸಿಗುತ್ತೆ ಅನ್ಕೊಂಡು ನಾವು ಕೆಲಸ ಮಾಡೋದು. ಪ್ರತಿಯೊಂದು ಕೆಲಸಕ್ಕೂ ನಮ್ಗೇನಾದ್ರೂ ಲಾಭದ ಅವಶ್ಯಕತೆ ಇದೆ ಇವತ್ತು ಕೆಲಸ ಮಾಡೋದಕ್ಕೆ. ಬಟ್ ಸ್ವಲ್ಪ ಹಿಂದಕ್ಕೆ ಹೋಗೋಣ, ನಾವು ನಮ್ಮ ಹುಟ್ಟನ್ನು ಜ್ಞಾಪಿಸ್ಕೊಳ್ಳೋಣ. ನಾವು ಹುಟ್ಟಿದಾಗ, ಹುಟ್ಟೋಕ್ ಮುಂಚೆ ನಮ್ಮ ತಂದೆ ತಾಯಿಗೆ ನಮ್ಮಿಂದ ಏನ್ ಲಾಭ ಇತ್ತು? ತಂದೆ ತಾಯಿ ನಾವು ಅನ್ನ ತಿಂತಿದೀವೋ ಮಣ್ಣು ತಿಂತಿದೀವೋ ನಮ್ಗೆ ಗೊತ್ತಿಲ್ದಿರೋ ವಯಸ್ಸಿನಲ್ಲಿ ಮಣ್ಣಿಗೆ ಬಿಟ್ರೆ ಮಣ್ಣನ್ನು ಬಾಯಿ ಹಾಕೊಳ್ತಾ ಇದ್ವಿ ನಾವು. ಕೈಗೆ ಏನ್ ಸಿಗುತ್ತೋ ಅದನ್ನ ಬಾಯಿ. ನಮ್ಮನ್ನ 3-4 ವರ್ಷ ನಮಗೆ ಬುದ್ಧಿ ಬರೋವರ್ಗುನು, ಇದು ತಿನ್ಬೇಕು ಇದು ತಿನ್ಬಾರ್ದು ಅಂತ ಗೊತ್ತಾಗೋವರ್ಗುನು ಕಣ್ಣಲ್ಲಿ ಕಣ್ಣಿಟ್ಟು ನಮ್ಮನ್ನ ಕಾದ್ರು, ಕಾಯ್ತಿದ್ದಾರೆ. ಅವ್ರಿಗೇನ್ ಸಿಕ್ತು? ಭೂಮಿ ತಾಯಿ ನಮ್ಮನ್ನೆಲ್ಲ ಹೊತ್ಕೊಂಡಿದ್ದಾಳೆ, ಅವಳಿಗೇನ್ ಲಾಭ? ಕಾವೇರಿ ತಾಯಿ ನಮ್ಗೆ ಕುಡಿಯೋದಕ್ಕೆ ನೀರು ಕೊಡ್ತಾ ಇದ್ದಾಳೆ, ಅವಳಿಗೇನ್ ಲಾಭ? ಸೂರ್ಯ 24 ಗಂಟೆ 24x7 ಅವ್ನ ಕೆಲಸವನ್ನು ಮಾಡ್ಕೊಂಡೇ ಇರ್ತಾನೆ. ರಾತ್ರಿ ಇರಲ್ವಲ್ಲ ಸರ್ ಅಂತ ಹೇಳಿದ್ರೆ ರಾತ್ರಿ ಇಲ್ಲಿರಲ್ಲ, ಭೂಮಿಯ ಇನ್ನೊಂದು ಭಾಗದಲ್ಲಿ ಇರ್ತಾನೆ. ಚಂದ್ರ 24 ಗಂಟೆ ಕೆಲಸ ಮಾಡ್ತಾ ಇದ್ದಾನೆ, ಗಾಳಿ 24 ಗಂಟೆ ಕೆಲಸ ಮಾಡ್ತದೆ, ಮಳೆ 24, ಪ್ರಕೃತಿ ನಮಗೋಸ್ಕರ ಕೆಲಸ ಮಾಡ್ತಾ ಇದೆ. ಏನ್ ಲಾಭ ಅದಕ್ಕೆ? ಒಂದು ಹೂವು ಅರಳುತ್ತೆ, ಆ ಹೂಗೆ ಏನ್ ಲಾಭ ಅರಳೋದ್ರಿಂದ? ಅಂದ್ರೆ ಪ್ರಕೃತಿಯಲ್ಲಿ, ಪ್ರಪಂಚದಲ್ಲಿ ಲಾಭದ ಅಪೇಕ್ಷೆ ಇಲ್ಲದೆ ಒಂದಷ್ಟು ಕೆಲಸಗಳು ನಡೆಯುತ್ತೆ ಮತ್ತು ಆ ಕೆಲಸದಿಂದಲೇ ನಾವೆಲ್ಲರೂ ಬದುಕಿದ್ದೀವಿ ಅನ್ನೋ ಮುಖ್ಯ ಅಂಶನ ನಾವು ಇವತ್ತು ಅರ್ಥ ಮಾಡ್ಕೋಬೇಕಾಗಿದೆ. ಇವತ್ತು ವೇದಿಕೆ ಮೇಲೆ ಒಬ್ಬರು ಸೈನಿಕರು ಕುಳಿತಿದ್ದಾರೆ. ನಮ್ಮ ಭಾರತದ ಬಾರ್ಡರ್ನಲ್ಲಿ ಲಕ್ಷಾಂತರ ಜನ ಸೈನಿಕರು ನಮಗೋಸ್ಕರ ಕೆಲಸ ಮಾಡ್ತಿದ್ದಾರೆ. ಅವರು 1 ನಿಮಿಷ ಬಂದೂಕನ್ನ ಕೆಳಗಿಟ್ಟು ಕಣ್ಣು ಮುಚ್ಚಿದ್ರು ಅಂತ ಹೇಳಿದ್ರೆ, ಒಂದೇ ಸಲ ಅಷ್ಟು ಲಕ್ಷ ಜನ ಕಣ್ಣು ಮುಚ್ಚಿ 5 ನಿಮಿಷ ನಾವು ಮೆಡಿಟೇಷನ್ ಮಾಡ್ತೀವಿ ಅಂತ ಕೂತು ಬಿಟ್ರೆ ಅವರು ಗನ್ ಸೈಡ್ಗಿಟ್ಟು, ನಮ್ಮ ದೇಶ ನಮ್ದಾಗಿರಲ್ಲ, ನಾವೆಲ್ಲ ಇಷ್ಟು ನೆಮ್ಮದಿಯಾಗಿ ಇವತ್ತಿರಕ್ಕಾಗಲ್ಲ. ಅವ್ರಿಗೇನ್ ಲಾಭ ಸಿಗ್ತಾ ಇದೆ? ಯಾರೋ ಕೇಳಿಬಿಟ್ಟಿದ್ರು, ಸಂಬಳ ಕೊಡಲ್ವಾ ಸರ್ ಅವರಿಗೆ ಅಂತ. ಆತ್ಮೀಯರೇ, ಅವ್ರು ಕೊಡೋ ಸಂಬಳ ಅದ 4 ಪಟ್ಟು ಸಂಬಳ ಕೊಟ್ರು ನಮ್ಮ ಮಕ್ಕಳನ್ನ ನಾವು ಸೈನ್ಯ ಕಳ್ಸಕ್ 100 ಸಲ ಯೋಚನೆ ಮಾಡ್ತೀವಿ. 4 ಪಟ್ಟು. ಅವ್ರಿಗೊಂದು 20,000 ಕೊಡ್ತಾ ಇದೆ, 1 ಲಕ್ಷ ಸ್ಯಾಲ್ರಿ ಕೊಡ್ತೀವಿ, ನಾಳೆಯಿಂದ ನಿಮ್ಮ ಮಗನ್ನ ಅವ್ರ ಜಾಗಕ್ಕೆ ರಿಪ್ಲೇಸ್ ಮಾಡಿ ಅಂತ ಹೇಳಿದ್ರೆ ಕಳ್ಸಕ್ ಎಷ್ಟು ಜನ ನಾವು ತಯಾರಿದ್ದೀವಿ? ಸಂಬಳಕ್ಕೋಸ್ಕರ ಮಾಡೋ ಕೆಲಸ ಅಲ್ಲ ಅದು, ಬೇರೆನೆ. ತಾಯಿ ಮಗುವನ್ನ 9 ತಿಂಗಳು ಹೊಟ್ಟೆಯಲ್ಲಿ ಹೊರೋದು ಅದು ಲಾಭದ ಅಪೇಕ್ಷೆಯಿಂದ ಅಲ್ಲ. ತಂದೆ ಮಗನನ್ನ ಮಕ್ಕಳನ್ನ ಬೆಳೆಸೋದು ಲಾಭದ ಅಪೇಕ್ಷೆಯಿಂದ ಅಲ್ಲ. ಈ ರೀತಿ ಅನೇಕ ಕೆಲಸಗಳು ಲಾಭದ ಅಪೇಕ್ಷೆಯಿಂದ ನಡೀದೇ ಇರೋದಕ್ಕೇನೆ ಸಮಾಜ ಇಷ್ಟು ಚೆನ್ನಾಗಿರೋದು, ಸುಂದರವಾಗಿರೋದು. ಇನ್ ಕೇಸ್ ಈ ಎಲ್ಲ ಕೆಲಸಗಳು ಲಾಭದ ಅಪೇಕ್ಷೆಗೆ ಶುರುವಾದವು ಅಂತ ಇಟ್ಕೊಳ್ಳಿ, ನಾಳೆಯಿಂದ ನಾವು ಇವತ್ತು ಏನಿದೀವಲ್ಲ ಈ ಸ್ಥಿತಿಲಿ ಖಂಡಿತ ನಾವಿರಲ್ಲ. ಈ ಒಂದು ಮನಸ್ಥಿತಿಯನ್ನು ಅರ್ಥ ಮಾಡ್ಕೊಂಡ್ಬಿಟ್ರೆ ನಾವು ಸೇವೆಯ ಅವಶ್ಯಕತೆ ಏನು ಅಂತ ಗೊತ್ತಾಗುತ್ತೆ. ಇನ್ನೊಂದು ಪ್ರಶ್ನೆ ಬರುತ್ತೆ, ಸರ್ ಸೇವೆ ನಾನೇ ಯಾಕೆ ಮಾಡ್ಬೇಕು ಸರ್, ಅವ್ನು ಮಾಡ್ಲಿ ಬಿಡಿ ಸರ್. ಇದಕ್ಕೊಂದು ಕತೆ ಜ್ಞಾಪಕ ಬರುತ್ತೆ ನನ್ಗೆ. ಒಂದ್ ದೇಶದಲ್ಲಿ ಒಬ್ಬ ರಾಜ ಇದ್ನಂತೆ, ಅವ್ನ್ಗೆ ಆ ದೇಶದ ಜನರ ಮೇಲೆ ತುಂಬಾ ನಂಬಿಕೆ. ನನ್ನ ರಾಷ್ಟ್ರದ ಪ್ರಜೆಗಳು ತುಂಬಾ ಪ್ರಾಮಾಣಿಕರು, ಎಷ್ಟು ಪ್ರಾಮಾಣಿಕರು ಅಂದ್ರೆ ನನಗೆ ಅವ್ರ ಕಂಡ್ರೆ ತುಂಬಾ ಅಭಿಮಾನ ಅಂತ. ಮಂತ್ರಿ ಪ್ರಾಕ್ಟಿಕಲ್, ಅವನು ಗೊತ್ತಿದೆ ಎಲ್ಲ, ಓಡಾಡಿದ್ದ, ಗುಪ್ತಚರರಿಂದ ಬರೋ ಮಾಹಿತಿ ಎಲ್ಲ ಫಸ್ಟ್ ಅವನೇ ಕೇಳೋದು. ಮಂತ್ರಿ ಬುದ್ಧಿವಂತ ಇದ್ದ, ಹಿಂಗ ರಾಜನ್ಗೆ ಹೇಳ್ದ, ಇಲ್ಲ ಮಹಾರಾಜರೇ, ನೀವು ತಿಳ್ಕೊಂಡಿರೋದು ತಪ್ಪು, ಹಾಗಿಲ್ಲ, ನಮ್ಮ ದೇಶದ ರಾಜ್ಯದ ಜನಗಳು ಸ್ವಾರ್ಥಿಗಳು, ರಾಜ ಹೇಳ್ದ, ಬಹಳ ನೋವು ಮಾಡಿದ್ಯಾ ನೀನ್ ನನ್ನ ಮನಸ್ಸಿಗೆ, ನಾನು ನಂಬ್ಕೊಂಡಿರೋದು ನನ್ನ ದೇಶದ ರಾಷ್ಟ್ರದ ಪ್ರಜೆಗಳು ತುಂಬಾ ನಿಸ್ವಾರ್ಥಿಗಳು, ಪ್ರಾಮಾಣಿಕರು ಅಂತ. ಇದಕ್ಕೆ ಪ್ರೂಫ್ ಕೊಡ್ಬೇಕು ನೀನು. ನಾಳೆ ಸಂಜೆಯೊಳಗೆ ನೀನು ಇದಕ್ಕೆ ಪ್ರೂಫ್ ಕೊಡ್ಲಿಲ್ಲ ಅಂತ ಹೇಳಿದ್ರೆ, ಸಾಕ್ಷಿ ಕೊಡ್ಲಿಲ್ಲ ಅಂದ್ರೆ ನಿನ್ ತಲೆ ಹಾರು ಹೋಗುತ್ತೆ, ಅಷ್ಟು ಹರ್ಟ್ ಮಾಡಿದ್ಯಾ ನನಗೆ ಅಂತ. ಮಂತ್ರಿ ಹೇಳ್ದ, ಆಯ್ತು, ಒಂದ್ ಕೆಲಸ ಮಾಡಿ, ಇವತ್ತು ಸಂಜೆ ಒಂದು ಡಂಗೂರ ಸಾರಿಸ್ಬೇಕು ನೀವು. ಡಂಗೂರ ಅಂದ್ರೆ ಗೊತ್ತಮಟೆ ಬಾರಿಸಿ ಎಲ್ಲ ಕಡೆ ವಿಚಾರ ಸ್ಪ್ರೆಡ್ ಮಾಡ್ತಾರಲ್ಲ, ಇವಾಗ ನಿನ್ ಫೇಸ್ಬುಕ್ ವಾಟ್ಸಪ್ ಎಲ್ಲ ಇರಲಿಲ್ಲ ಅವಾಗ, ಡಂಗೂರ ಸಾರಿಸ್ಬೇಕಾಗಿತ್ತು. ಸಾರಿಸ್ದ. ಏನು, ನಾಳೆ ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆ ಇಡೀ ನಗರದ ಪ್ರಜೆಗಳು, ಆ ಸಿಟಿ, ಒಂದು ಸಿಟಿಯ ಪ್ರಜೆಗಳೆಲ್ಲ ಒಂದ್ ದೇವಸ್ಥಾನಕ್ಕೆ ಬರಬೇಕು, ರಾಜನ ಮಗನ ಅಭ್ಯುದಯವನ್ನ ಕೋರಿ, ರಾಜನ ಮಗನ್ ಒಳ್ಳೇದಾಗ್ಲಿ ಅಂತ ಕೋರಿ ತಮ್ಮ ಮನೆಯಿಂದ ಒಂದೊಂದು ಲೀಟರ್ ಹಾಲು ತಂದು ಶಿವಲಿಂಗಕ್ಕೆ ಅಭಿಷೇಕ ಮಾಡಬೇಕು. ಇದಿಷ್ಟು ಟಾಸ್ಕ್ ಕೊಟ್ಟಿರೋದು. ಸರಿ, ಮಾರನೇ ದಿನ ಬೆಳಗಾಯ್ತು, ಎಲ್ರಿಗೂ ವಿಚಾರ ತಲುಪ್ತು. ಇಡೀ ಸಿಟಿಯ ಜನ ಕ್ಯೂ ನಿಂತ್ಕೊಂಡಿದ್ದಾರೆ. ಮಾರ್ನಿಂಗ್ 3 ಗಂಟೆಗೆ ಎಲ್ಲ ಕ್ಯೂ ನಿಂತು ಬಿಟ್ಟಿದ್ದಾರೆ. ಹಾಲು ಕರೆದ್ರು, ತಗೊಂಬಂದ್ರು, ಕ್ಯೂ ನಿಂತಿದ್ದಾರೆ, ಎಲ್ಲ ಅಭಿಷೇಕ ಮಾಡಬೇಕು. ಕತ್ಲೆ ಆಗಿದೆ, ಇನ್ನೂ ಸೂರ್ಯೋದಯ ಆಗಿಲ್ಲ, ಆಗಿನ ಕಾಲದಲ್ಲಿ ಲೈಟ್ ಗೀಟ್ ಎಲ್ಲ ಇರಲಿಲ್ಲ. ಸರಿ, ಎಲ್ಲರೂ ಬಂದ್ರು, ಹಾಲಿನ ಅಭಿಷೇಕ ಮಾಡ್ತಾ ಇದ್ದಾರೆ. ಶಿವಲಿಂಗಕ್ಕೆ ಅಭಿಷೇಕ ಮಾಡಿದ ಎಲ್ಲ ಹಾಲು ಒಂದು ದೊಡ್ಡ ಪಾತ್ರೆಯಲ್ಲಿ ಸಂಗ್ರಹ ಆಗೋ ತರ ನೋಡ್ಕೊಂಡಿದ್ರು. ಸಿಟಿಯ ಜನರೆಲ್ಲ ಅಭಿಷೇಕ ಮಾಡಿ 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 ಕಡೆಯ ವ್ಯಕ್ತಿ ಬರುವ ಹೊತ್ತಿಗೆ ಸೂರ್ಯ ಉದಯ ಆಗಕ್ಕೆ ಶುರುವಾಯ್ತು. ಕಡೆಯ ವ್ಯಕ್ತಿನೂ ಅಭಿಷೇಕ ಮಾಡ.